ಬಂದು ಅಳ್ತೀಯ, ಏನಕ್ಕಪ್ಪ ಅಳ್ಬೇಕು ನೀನು? ಅಳೋ ಗಂಡಸ್ನ ನಗ್ಬಾರ್ದು, ಕಾರಣ ಇಲ್ಲದೆ ಅಳೋ ಗಂಡಸನ್ನ ನಂಬಾರ್ದು ಅಂತ ಗಾದೆ ಐತೆ.
ನನ್ನ ತಂದೆ ತಾಯಿ ಬಗ್ಗೆ ಮಾತಾಡಿದ್ನಲ್ಲ, ನನ್ನ ಮನೆಯಲ್ಲಿ ನಾನು ಮತ್ತೆ ನನ್ನ ಕುಟುಂಬ, ನನ್ನ ಹೆಣ್ಮಕ್ಳು, ನನ್ನ ಕೂಡ ಹುಟ್ಟು ಆರು ಜನ ಹೆಣ್ಮಕ್ಳಿದ್ದಾರೆ, ನನ್ನ ಮೊಮ್ಮಕ್ಕಳಿದ್ದಾರೆ. ನಮ್ಮ ಕುಟುಂಬ ಪೂರ್ತಿ ಅಂತ ಗೋಳಾಡ್ತಾ ಇದ್ದಾರೆ. ಅವ್ರ ಅಪ್ಪನ ಕೊಟ್ಟಿದ್ದಾನ, ಅವ್ರ ಅಪ್ಪನ ಕೊಟ್ಟಿದ್ದಾನ ಅಂತೇಳಿ ಒಂದು ಮಾತು ಮಾತಾಡಿದ್ದಾನೆ.
ಏನ್ ನಮಗೂ ನಿಮ್ಮ ತಂದೆಯವ್ರ ಬಗ್ಗೆ, ನಿಮ್ಮ ಶ್ರೀಮತಿಯವ್ರ ಬಗ್ಗೆ, ನಿಮ್ಮ ತಾಯಿಯವ್ರ ಬಗ್ಗೆ ಎಲ್ಲರಿಗೂ ಗೌರವ ಐತೆ. ಇವತ್ತೇನಾರ ಉಳಿದಿದ್ರೆ ನೀನು ಆ ರಕ್ತಕ್ಕನ್ ಮಾಡೋ ಪೂಜೆಯಿಂದ ನೀನು ಉಳ್ಕೊಂಡಿರೋದಿಲ್ಲ, ಭ್ರಷ್ಟಾಚಾರ ನೀನ್ ಯಾವತ್ತೋ ಹೋಗ್ಬಿಡಿಯ. ಅಯ್ಯಮ್ಮ ಅಮಾಯಕರಿದ್ದಾರೆ, ಅವ್ರು ಮಾಡ್ತಾರ ಪೂಜೆ, ಅದರಿಂದ ಬದುಕಿದ್ಯಾ ಅನ್ನಿಸ್ತದ ನನಗೆ. ಸುಮ್ಮನೆ ಹೇಳೋದು ಅಯ್ಯಯ್ಯೋ ನಮ್ಮ ಮನೆಯವ್ರು ನನ್ಬಿಟ್ಟು ಯಾಕಪ್ಪ ಅಂತಿದ್ವಿ. ನಿನ್ನ ಅನ್ನೋದು, ನಿನ್ನೊಬ್ಬನೇ ಅನ್ನೋದು, ನಿನ್ ಜೊತೆ ಭ್ರಷ್ಟಾಚಾರ ಯಾರು ಶಾಮೀಲಾಗಿದಾರ ಅವ್ರನ್ನ ಅನ್ನೋದು. ಯಾರ ಯಾಕಂತೀರಿ? ಹೋಗ್ ಬಂದಿ, ಹೋಗಿ ಬಂದು, ಹೋಗಿ ಬಂದಿ ಹೊಸಕೋಟೆಗೆ, ಹೊಸಕೋಟೆ ಹೊಸಕೋಟೆ ಏನಪ್ಪ ಹೊಸಕೋಟೆ ಮಾಲ್ ಎಲ್ಲ ಅಣ್ಣ ತಮ್ಮಂದ್ರಿದ್ದೀರಿ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ನಿನ್ನ ಕೆಟ್ಟ ಕಾರಣಕ್ಕ ನೀನ್ ಸಿಕ್ಕಾಕೊಂಡಿದ್ಯಾ ಅಂತ ಹೊಸಕೋಟೆ ಮಾಲೂರ್ ಮಾಡಕ್ ಹೊರಟಿದ್ಯಾ? ಹೊಸಕೋಟೆಗೆ ನಿಲ್ಲು ಅನ್ನೋದು. ಇಲ್ಯಾಕ ದಮ್ಮಿದ್ರೆ ಅಲ್ಲಿ ಹೊಸಕೋಟೆಗೆ ನಿಲ್ಲು, ಹೊಸಕೋಟೆಗೆ ಹೋಗಿ ನಿಲ್ಲು ಅನ್ನೋದು. ನಿನ್ಗೆ ಯಾಕ ದಿಗ್ಲಾ ಇಲ್ಲಿ ನಿಂತ್ರೆ? ಹೊಸಕೋಟೆಗೆ ನನ್ನ ದಮ್ಮು ತಾಕತ್ತು ನನ್ನ ಹೊಸಕೋಟೆ ತಾಲೂಕ್ ಜನ ನೋಡ್ಬಿಟ್ಟವ್ರೆ. ನನ್ನನ್ನು ಇಲ್ಲಿ ಎಂ ಎಲ್ ಎ ಮಾಡ್ಯಾರಲ್ಲ ಮಾಲೂರು ತಾಲೂಕು ಜನ, ಅವ್ರಿಗೋಸ್ಕರ ನಾನು ಇರೋದು ಐದು ವರ್ಷ. ಇನ್ನು ನಾನು ಬದುಕಿರೋ ತನಕ ನಂದು ಒಂದು ಒಂದು ಹನಿ ರಕ್ತ ಕೂಡ ಮಾಲೂರು ಜನತೆಗೆ ಮುಡುಪು ಮೀಸಲು ಬರ್ದಿಟ್ಕ. ನಾನು ಬದುಕಿರೋ ತನಕ ನನ್ನ ರಕ್ತ ಎಷ್ಟದ ಅದು ಮಾಲೂರು ಜನತೆಗೆ. ಏನಕ್ಕಂದ್ರೆ ಆಟ ಆಡೋ ಹುಡುಗನ ಎಂ ಎಲ್ ಎ ಮಾಡಿದ್ರು. ನನ್ಗೆ ಎಂ ಎಲ್ ಎ ಗರಿ ಗೊತ್ತಿರ್ಲಿಲ್ಲ, ನನಗೆ ಗೌರವ ಕೊಟ್ರಲ್ಲ ವಿಧಾನಸೌಧದಲ್ಲಿ, ಅದನ್ನ ನೋಡಿ ಮಾಲೂರು ತಾಲೂಕಿನ ಜನ ನನ್ನ ಲೈಫಾಗ ಮರೆಯಕ್ಕಾಗ್ತದ? ನಿನ್ ಪ್ರಕಾರ ರಾಜಕಾರಣ ಅಂದ್ರೆ ಏನು? ದಿನ ಬೆಳಿಗ್ಗೆ ಓಡಾಡ್ಕೊಂಡು ಪಿ ಡಿ ಒಗಳು ಪ್ಯಾಡಿಒಗಳನ್ನೆಲ್ಲ ವಸೂಲಿಗಳು ಮಾಡ್ಕೊಂಡು ತಿನ್ಕೊಂಡಿರೋದು ಅನ್ಕೊಂಡಿದ್ಯಾ ರಾಜಕಾರಣ ಅಂದ್ರೆ? ರಾಜಕಾರಣ ಅಂದ್ರೆ ಅದಲ್ಲ. ಎಂ ಎಲ್ ಎ ಅಂದ್ರೆ ಏನು? ನಾಲ್ಕು ಜನಕ್ಕೆ ಅನುಕೂಲ ಮಾಡ್ಬೇಕು. ನಿನ್ ಹೆಸರು ಅಂತ ಒಂದು ಕೆಲಸ ಮಾಡಿದ್ಯಾ? ಅದೇನು ಹೋಂಡಾ ಶೋರೂಮ್ ಅನ್ನೋದು, ಸ್ಟೇಡಿಯಂ ಅದು, ಶೋರೂಮ್ ಅಲ್ಲ. Honda stadium, showroom showroom Honda showroom ಅಂತ. ಆ ನಮ್ ಜೊತೆಗಿರೋರೆಲ್ಲ ಯಾರೋ ಫೋನ್ ಮಾಡ್ತಾರಂತ ಯಾರಪ್ಪ ಅಂತವ್ರು ನಿನಗೆ ಫೋನ್ ಮಾಡೋರು? ಕರ್ಕೊಂಬಿಡಪ್ಪ ನಿನ್ ಜೊತೆಗೆ. ಐನಾರ ನಮ್ ಜೊತೆಗಿರೋ ಯಾರೋ ಫೋನ್ ಮಾಡಂಗಿದ್ರು ನಿನ್ಗ ಆರಾಮಾಗಿ ಕರ್ಕೊಂಬಿಡು, ಓಟ್ ಹಾಕ್ಸಿ ಅನೌನ್ಸ್ ಮಾಡ್ಬಿಡಿ ಹೆಸರುಗಳು. ನನ್ ಜೊತೆಗೆ ಯಾರ್ಯಾರು ನಿನ್ಗೆ ಫೋನ್ ಮಾಡಿ ನಿನ್ಗೆ ಒಳ್ಳೇದು ಬಯಸ್ತಾವ್ರೆ. ಆ ನಮ್ಗೂ ಅನುಕೂಲ ಆಗ್ತದೆ ಅಲ್ಲ? ಕರೆಕ್ಟ್ ಅವ್ನು ಹೇಳೋದು, ಕರೆಕ್ಟ್.
ಅವನ್ಗೇನಾಗ್ಬೇಕು? ಅವ್ನು ಇರೋದು ಒಂದು ಓಟ್ ಹಾಕ್ತಾರೆ.
ಎರಡ್ ಸಾವಿರದ ಹದಿಮೂರು ಹದಿಮೂರಿಂದ ಹದಿನೆಂಟು ಗಂಟೆ ಏನೋ ಒಂದು ಪಾಯಿಂಟ್ ತೋರಿಸ್ಲಿ ಅವನು.
ಎಲ್ಲರೂ ಬೈತಾರೆ ಅವನು ಇವನು ಅಂತ ಅನ್ನಿಸ್ಕೋಬೇಡ. ನಾನು ಈ ಪದೇ ಪದೇ ಪ್ರೆಸ್ ಮೀಟ್ ಮಾಡೋದು ನನಗೂ ಇಷ್ಟ ಇಲ್ಲ. ದಿನ ತೋಡಿ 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 ತಲೆ ಮೇಲೆ ಹಾಕೋಬೇಡ. ಎಷ್ಟು ಹೇಳಿಸ್ಕತ್ತೆ ನೀನು? ಆ ನಿಂದ ಇಲ್ಲಿ ನೋಡಿ, ಒಂದೊಂದೇ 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 ತೆಗೆದು ಹೇಳಿದ್ರೆ ಇಷ್ಟು ಬುಕ್ ಕೊಟ್ಟವ್ರೆ, ಇಷ್ಟು ಇಷ್ಟದೇ ನಿಂದು. ಒಂದೊಂದು ಪೇಜ್ಗೆ ಒಂದೊಂದು ಹಗರಣ, ಒಂದೊಂದು ಪೇಜ್ಗೆ ಒಂದೊಂದು ಹಗರಣ. ಆ ಆ ಎಷ್ಟು ಕೊಡೋಣ, ಎಷ್ಟು ಕೊಡೋಣ? ಆಮೇಲೆ ಇವತ್ತು ಇವಾಗ ಮಾತಾಡ್ತಾ ಇದ್ದೀನಲ್ಲ, ಈಗ ನೀನೆಲ್ಲ ಹೋಗಿರ್ತೀಯ, ಅಲ್ಲೂ ಐದು ಸಾವಿರ ಹತ್ತು ಸಾವಿರ ಈಸ್ಕೊಂಡೇ ಬರೋದು ನಿಂದು. ನಿನ್ನ ಗಾಡೀಲಿ ನಾನು ಹೇಳ್ತೀನಿ ನೋಡ್ರಿ, ಎಷ್ಟು ಕೀಳು ಮಾಡಿ ನಿನ್ನ ಗಾಡಿ ತುಂಬಾ ಇವತ್ತು ವಾಟರ್ ಬಾಟ್ಲ್ ಇರ್ತಾವೆಲ್ಲ, ನಂದಿನಿ ವಾಟರ್ ಬಾಟ್ಲ್ ಹಿಂದೆಗಡೆ, ಅದನ್ನು ಎತ್ಕೊಂಡು ಹೋಗ್ತೀಯ ನೀನು, ಏನು ಬಿಡಲ್ಲ ನೀನು. ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತಾರು ಹೇಳ್ತಾನೆ ಇದೆಯಲ್ಲಪ್ಪ, ಎಂಬತ್ತಾರ ನೀನ್ ರಾಜಕೀಯಕ್ಕೆ ಬರಲ್ಲ ಅಂದ್ರೆ MALUR ಉಳ್ಕೊಂಬಿಡು. ನಾನ್ ಗ್ರಾಮ ಪಂಚಾಯತಿ ಮೆಂಬರ್ ಅದೇ, ನಾನ್ ತಾಲೂಕು, ಎಲ್ಲಿ ನೀನು ಒಳ್ಳೇದು ಮಾಡಿದ್ಯಾ? ಒಂದ್ ಕಡೆ ತೋರ್ಸು. ಎಲ್ಲಾರ್ಗು ಆ ಜಾತಿ ನೇತಿ, ಈ ಜಾತಿ ಮೇಲೆ ಮಾತಾಡೋದು, ಈ ಜಾತಿ ನೇತಿ ಅಲ್ಲಿ ಮಾತಾಡೋದು, ನನ್ನ ಮೇಲೆ ಅದೇನೋ ಇದು ಅಂತೆ, ನಾನು ಯಾರನ್ನೋ ಬೈದೆ ಅಂತ ಯಾರ ಕೈಯಲ್ಲೋ ಒಂದು ಆ ಯಾರ ಗ್ರೂಪ್ ಆಗಿ ಹಾಕಿದ್ಯಾ? ಆ ಗ್ರೂಪ್ಗೆ ನಮ್ಮವರೆಲ್ಲ ಅಂತ ಕೊಡ್ತಾವ್ರೆ.